ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಮೊನ್ಮೊನ್ನೆ ಅಷ್ಟೇ ಪ್ರಧಾನಿ ನರೇಂದ್ರ ಮೋದಿಯವರು ರಾಜ್ಗಿರ್ನಲ್ಲಿ ನಳಂದ ವಿಶ್ವವಿದ್ಯಾಲಯದ ಹೊಸ ಕ್ಯಾಂಪಸ್ ಅನ್ನ ಲೋಕಾರ್ಪಣೆ ಮಾಡಿದ್ದಾರೆ. 21ನೇ ಶತಮಾನದಲ್ಲಿ ಹೊಸ ನಳಂದ ವಿಶ್ವವಿದ್ಯಾಲಯಕ್ಕೆ ಹಿಂದಿನ ಅಂದ್ರೆ 800 ವರ್ಷಗಳ ಹಿಂದೆ ಅದೇ ಸ್ಥಾನವನ್ನ ನೀಡೋದು ಭಾರತ ಸರ್ಕಾರದ ಪ್ರಯತ್ನ ಆಗಿದೆ. ಈ ಹಿನ್ನೆಲೆಯಲ್ಲಿ ಈ ವಿಶ್ವವಿದ್ಯಾಲಯದ ಬಗ್ಗೆ ಅನೇಕ ಚರ್ಚೆಗಳಾಗ್ತಾ ಇದೆ, ಅನೇಕ ವಿಚಾರಗಳು ಮುನ್ನೆಲೆಗೆ ಬರ್ತಾ ಇವೆ. ಈ ವಿಶ್ವವಿದ್ಯಾಲಯದ ವಿಶೇಷತೆ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅನೇಕ ಮಂದಿ ಕಾತರರು ಕೂಡ ಆಗಿದ್ದಾರೆ. ಹೀಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ಈ ನಳಂದ ವಿಶ್ವವಿದ್ಯಾಲಯವನ್ನ ನಿರ್ಮಿಸಿದವ್ರು ಯಾರು, ಹಾಗೆ ಈ ವಿಶ್ವವಿದ್ಯಾಲಯವನ್ನ ನಾಶ ಮಾಡಿದ್ಯಾರು ಮತ್ತು ಯಾಕೆ, ನಳಂದ ವಿಶ್ವವಿದ್ಯಾಲಯದ ಮೇಲೆ ಯಾರ್ಯಾರು ದಾಳಿಯನ್ನ ಮಾಡಿದ್ರು, ನಂತರದಲ್ಲಿ ಏನಾಯ್ತು, ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಡೀಟೇಲ್ ಮಾಹಿತಿಯನ್ನ ಕೊಡೋದಕ್ಕೆ ಬಂದಿದ್ದೀನಿ. ಸೊ ಮಿಸ್ ಮಾಡದೆ ಕೊನೆ ತನಕ ಈ ವಿಡಿಯೋ ನೋಡಿ. 9 ದಶಲಕ್ಷ ಪುಸ್ತಕಗಳು, 10,000 ವಿದ್ಯಾರ್ಥಿಗಳು, 2,000 ಶಿಕ್ಷಕರು, 9 ಅಂತಸ್ತಿನ ಕಟ್ಟಡ, ಆಗಲೇ ವಿದ್ಯಾರ್ಥಿಗಳಿಗೆ ವಸತಿ ವ್ಯವಸ್ಥೆ. ಹಿಂದಿನ ಭಾರತದ ಶಿಕ್ಷಣ ಅಂದ್ರೆ ಕಾಡಿನ ನಡುವೆ ಗುರುವಿನ ಎದುರಲ್ಲಿ ಕೆಳಗೆ ಕೂತ ಕೆಲವು ಶಿಷ್ಯರು ಅನ್ನುವಂತಹ ನಿಮ್ಮ ಅನಿಸಿಕೆಗಳನ್ನ ಅಳಿಸಿ ಹಾಕಿ ಇಂದಿನ ಶಿಕ್ಷಣಕ್ಕೂ ಮೇಲು, ಇಂದಿನ ಶಿಕ್ಷಣಕ್ಕಿಂತ ಹೆಚ್ಚು ಆಧುನಿಕತೆ ಅಂತ ಕರೆಸ್ಕೊಳ್ಳೋ ವಾತಾವರಣವನ್ನ ಹೊಂದಿತ್ತು. 1600 ವರ್ಷಗಳ ಹಿಂದೆ ಕಟ್ಟಲಾಗಿದ್ದ ನಳಂದ ವಿಶ್ವವಿದ್ಯಾಲಯ ಶಿಕ್ಷಕರು ಸೊನ್ನೆಯನ್ನ ಜಗತ್ತಿಗೆ ಕೊಟ್ಟಂತ ಗಣಿತದ ತಂದೆ ಅನಿಸ್ಕೊಂಡ ಆರ್ಯಭಟ, ಖ್ಯಾತ ಬೌದ್ಧ ಧರ್ಮದ ಶಿಕ್ಷಕರಾದ ಧರ್ಮಪಾಲ, ಶಿಲಾಭದ್ರರಂತಹ ಶಿಕ್ಷಕರು ಇಲ್ಲಿ ಶಿಕ್ಷಣ ಹೇಳ್ಕೊಡ್ತಾ ಇದ್ರು. ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು China, Tibet, Korea, Mongolia, Persia, Sri Lanka, Japan ಮುಂತಾದ ಎಲ್ಲ ಏಷ್ಯಾದ ದೇಶಗಳ ವಿದ್ಯಾರ್ಥಿಗಳು ಆಗಲೇ ಇಲ್ಲಿ ಬಂದು ಶಿಕ್ಷಣವನ್ನ ಪಡೆದುಕೊಳ್ತಾ ಇದ್ರು. ಇಲ್ಲಿ ಪದವಿ ಪಡ್ಕೊಂಡ್ರು ಅಂದ್ರೆ ಪ್ರಪಂಚದಾದ್ಯಂತ ಅವರಿಗೆ ಅತ್ಯಂತ ಆದರ ಗೌರವಗಳು ಸಿಗ್ತಾ ಇತ್ತು. ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯವನ್ನು ಕೂಡ ಆ ಸಮಯದಲ್ಲಿ ಸ್ಥಾಪಿಸಲಾಗಿರ್ಲಿಲ್ಲ ಅನ್ನೋದು ನೆನಪಿರ್ಲಿ. ಇನ್ನು ಪ್ರವೇಶ ಪರೀಕ್ಷೆ ಹೇಗಿರ್ತಿತ್ತು ಗೊತ್ತಾ? ಇಲ್ಲಿ ನಳಂದ ವಿಶ್ವವಿದ್ಯಾಲಯಕ್ಕೆ ಪ್ರವೇಶ ಪಡೆಯೋದು ಅಷ್ಟೊಂದು ಈಸಿ ಆಗಿರ್ಲಿಲ್ಲ. ಅದಕ್ಕೆ ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳು, ಸಂದರ್ಶನಗಳನ್ನ ಫೇಸ್ ಮಾಡಬೇಕಾಗಿತ್ತು. ಇಂದಿನ IIM, IITಗೆ ಪರೀಕ್ಷೆ ಬರೆದು ಪಾಸಾಗೋ ಹಾಗೆ 1600 ವರ್ಷಗಳ ಹಿಂದೆನೆ ನಳಂದಕ್ಕಾಗಿ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿ ಪರೀಕ್ಷೆಯನ್ನ ಪಾಸ್ ಮಾಡ್ಕೊಳ್ಬೇಕಾಗಿತ್ತು. ಇನ್ನು 9 ಅಂತಸ್ತಿನ ಗ್ರಂಥಾಲಯದ ಬಗ್ಗೆ ಹೇಳಲೇಬೇಕು. ಈ ವಿಶ್ವವಿದ್ಯಾಲಯದ ಲೈಬ್ರರಿಯನ್ನ ಧರ್ಮಗುಂಜ್ ಅಥವಾ ಮೌಂಟೈನ್ ಆಫ್ ಟ್ರೂತ್ ಅಂತ ಹೆಸರಿಡಲಾಗಿತ್ತು. ಇಲ್ಲಿ 5ರಿಂದ 6ನೇ ಶತಮಾನದಲ್ಲೇ 9 ಅಂತಸ್ತುಗಳಲ್ಲಿ 9 ದಶಲಕ್ಷ ಪುಸ್ತಕಗಳ ಸಂಗ್ರಹ ಇತ್ತು. ಅಂದ್ರೆ ಆ ಕಾಲದ ವಿದ್ವಾಂಸರು ಹಾಗೂ ವಿದ್ಯೆಯ ಬಗ್ಗೆ ಸಣ್ಣ ಒಳನೋಟ ಸಿಗುತ್ತೆ.
ಈ ಲೈಬ್ರರಿ ಎಷ್ಟು ದೊಡ್ಡದಾಗಿತ್ತು ಅಂತಂದ್ರೆ ಅದನ್ನ 1190ರಲ್ಲಿ Bhaktiyar Khilji ಸುಟ್ಟಾಗ ಬರೋಬ್ಬರಿ 3 ತಿಂಗಳ ಕಾಲ ಬೆಂಕಿ ಆರದೆ ಉರಿತಾನೆ ಇತ್ತಂತೆ. ಯಾಕೆ ದಾಳಿ ಆಯ್ತು ಅನ್ನೋದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಶ್ವವಿದ್ಯಾಲಯದ ವಿಶೇಷತೆಗಳೇನು ಅಂತ ಮೊದಲು ತಿಳ್ಕೊಳ್ಳೋಣ. ನಳಂದ ವಿಶ್ವವಿದ್ಯಾನಿಲಯವನ್ನ ಗುಪ್ತ ರಾಜವಂಶದ Kumaragupta ಕ್ರಿಸ್ತಪೂರ್ವ 5ನೇ ಶತಮಾನದಲ್ಲಿ Bihar ದ ಮಧ್ಯಭಾಗದಲ್ಲಿ ನಿರ್ಮಾಣ ಮಾಡಿದ್ದು. ಇಲ್ಲಿ ಏನೇನ್ ಕಲಿಸಲಾಗ್ತಾ ಇತ್ತು ಗೊತ್ತಾ? ಈ ನಳಂದ ವಿಶ್ವವಿದ್ಯಾಲಯದಲ್ಲಿ ಮೊದಲ ವಸತಿ ವಿಶ್ವವಿದ್ಯಾಲಯವಾಗಿದ್ದು 10,000 ವಿದ್ಯಾರ್ಥಿಗಳು ಹಾಗೆ 2,000 ಶಿಕ್ಷಕರಿಗೆ ಅವಕಾಶವನ್ನ ಕಲ್ಪಿಸಿದೆ. ಬೌದ್ಧ ಅಧ್ಯಯನಗಳಿಗೆ ಹಾಗೆ ಖಗೋಳಶಾಸ್ತ್ರ, ವೈದ್ಯಕೀಯ, ತರ್ಕಶಾಸ್ತ್ರ ಮತ್ತು ಗಣಿತಶಾಸ್ತ್ರದಂತಹ ವಿಷಯಗಳಿಗೆ ಪ್ರಮುಖ ಕೇಂದ್ರವಾಗಿತ್ತು. ಇತಿಹಾಸದಲ್ಲಿ ನಮೂದಿತವಾದ ಮೊದಲ ಅತಿ ಶ್ರೇಷ್ಠವಾದ ವಿಶ್ವವಿದ್ಯಾಲಯ ಇದಾಗಿದ್ದು ಕೆಂಪು ಇಟ್ಟಿಗೆಗಳಿಂದ ಇದನ್ನ ನಿರ್ಮಾಣ ಮಾಡಲಾಗಿತ್ತು. ಹಾಗೆ ಇದು ಸುಮಾರು 14 ಎಕರೆ ಪ್ರದೇಶದಲ್ಲಿ ಹರಡಿತ್ತು. ಪ್ರಸಿದ್ಧರ ನೆಚ್ಚಿನ ತಾಣ ಕೂಡ ಇದಾಗಿತ್ತು. ಬುದ್ಧ ಮಹಾವೀರರು ಈ ನಳಂದಾದಲ್ಲಿ ಸಾಕಷ್ಟು ಸಮಯಗಳನ್ನ ಕಳೀತಾ ಇದ್ರು. ಚೀನಾದ ಪ್ರಸಿದ್ಧ ಬೌದ್ಧ ಗುರು ಹ್ಯೂಯೆನ್ ಸಾಂಗ್ ಇಲ್ಲಿನ ವಿದ್ಯಾರ್ಥಿಯಾಗಿದ್ರು ಅನ್ನೋದು ವಿಶೇಷ. ಹ್ಯೂಯೆನ್ ಸಾಂಗ್ ಪ್ರಕಾರ China, Korea, Tibet, Mongolia, German ದೇಶಗಳಿಂದ ನಳಂದಕ್ಕೆ ವೈದ್ಯಕೀಯ ಶಿಕ್ಷಣ ಕಲಿಯೋದಕ್ಕೆ ಬರ್ತಾ ಇದ್ರಂತೆ. ಇನ್ನು ಧ್ಯಾನ ಕೇಂದ್ರಗಳ ಮೂಲಕ ಕೂಡ ಇದು ಗಮನ ಸೆಳೆಯುತ್ತೆ. ಈ ವಿಶ್ವವಿದ್ಯಾಲಯವನ್ನ ವಾಸ್ತುಶಾಸ್ತ್ರದ ಮೇರುಕೃತಿ ಅಂತ ಕೂಡ ಪರಿಗಣಿಸಲಾಗುತ್ತೆ. ಈ ನಳಂದ ವಿಶ್ವವಿದ್ಯಾಲಯ 8 ಬೇರೆ ಬೇರೆ ಮೋಟು ಗೋಡೆಗಳನ್ನ ಹಾಗೆ 10 ದೇವಾಲಯಗಳನ್ನ ಜೊತೆಗೆ ಅನೇಕ ಧ್ಯಾನದ ಹಜಾರಗಳನ್ನ ಮತ್ತು ಪಾಠದ ಕೋಣೆಗಳನ್ನ ಹೊಂದಿತ್ತು. ಮೈದಾನದಲ್ಲಿ ಸರೋವರಗಳು ಮತ್ತು ಉದ್ಯಾನವನ ಕೂಡ ಇದ್ವು. ಹೀಗೆ ತುಂಬಾನೇ ಹೆಸರುವಾಸಿಯಾಗಿದ್ದ, ವಿಶಾಲವಾಗಿದ್ದ, ಅದ್ಭುತವಾದಂತಹ ನಳಂದ ವಿಶ್ವವಿದ್ಯಾಲಯವನ್ನ ಯಾರು ನಾಶ ಮಾಡಿದ್ರು ಮತ್ತು ಯಾಕೆ ಅನ್ನೋದನ್ನ ಈಗ ಹೇಳ್ತೀನಿ. 1193ರಲ್ಲಿ ನಳಂದ ವಿಶ್ವವಿದ್ಯಾನಿಲಯವನ್ನ ಟರ್ಕಿ ದೇಶದ ಇಸ್ಲಾಂ ಧರ್ಮದ ಮತಾಂಧ Bhaktiyar Khilji ಕೊಳ್ಳೆ ಹೊಡಿತಾನೆ. ಬೌದ್ಧ ಮತವನ್ನ ಕಿತ್ತು ಹಾಕಿ ಇಸ್ಲಾಂ ಧರ್ಮವನ್ನ ಸ್ಥಾಪನೆ ಮಾಡೋದಕ್ಕೆ ಖಿಲ್ಜಿ ಮಾಡಿದ ಪ್ರಯತ್ನದಲ್ಲಿ ಸಾವಿರಾರು ಸನ್ಯಾಸಿಗಳನ್ನ ಜೀವಂತವಾಗಿ ಸುಡಲಾಯ್ತಂತೆ. ಹಾಗೆ ಸಾವಿರಾರು ಸನ್ಯಾಸಿಗಳ ಶಿರಚ್ಛೇದವನ್ನ ಮಾಡಲಾಗಿದೆ ಅನ್ನೋ ಉಲ್ಲೇಖ ಇದೆ. ಇನ್ನು ಬಂಗಾಳದಲ್ಲಿ Muslim ಆಳ್ವಿಕೆಯ ಅಡಿಪಾಯವನ್ನ ಹಾಕೋ ಸಂಬಂಧ ಹೊಂದಿರೋ ಮೊಹಮ್ಮದ್ ಬಖ್ತಿಯಾರ್ ಖಿಲ್ಜಿಯಿಂದ ನಳಂದ ವಿಶ್ವವಿದ್ಯಾನಿಲಯವನ್ನ ನಾಶಪಡಿಸಲಾಯಿತು. ಇಷ್ಟಾದ್ರೂ ಇದರ ಹಿಂದಿನ ನಿಖರವಾದ ಕಾರಣಗಳು ಇನ್ನೂ ಕೂಡ ಚರ್ಚಾಸ್ಪದವಾಗಿದೆ. ಯಾಕಂದ್ರೆ ಇತಿಹಾಸಕಾರರು ವಿವಿಧ ದೃಷ್ಟಿಕೋನಗಳನ್ನ ಮುಂದೆ ಇಟ್ಟಿರೋದ್ರಿಂದ ಯಾವುದು ನಿಜ ಯಾವುದು ಸತ್ಯ ಅನ್ನೋದ್ರ ಬಗ್ಗೆ ಒಂದಷ್ಟು ಭಿನ್ನಾಭಿಪ್ರಾಯ ಕೂಡ ಇದೆ. Bhaktiyar Khilji ಒಬ್ಬ ಧರ್ಮನಿಷ್ಠ ಮುಸಲ್ಮಾನನಾಗಿದ್ರಿಂದ ಇತರ ಧರ್ಮಗಳನ್ನ ಹತ್ತಿಕ್ಕೋದಕ್ಕೆ ನಳಂದ ವಿಶ್ವವಿದ್ಯಾನಿಲಯವನ್ನ ನಾಶಪಡಿಸಿರಬಹುದು ಅಂತ ಕೂಡ ಹೇಳಲಾಗುತ್ತೆ. ನಳಂದ ವಿಶ್ವವಿದ್ಯಾನಿಲಯ ಎಲ್ಲಾ ರೀತಿಯ ಸಂಪತ್ತಿನಿಂದ ತುಂಬಿದ ವಿಶಾಲವಾದ ಖಜಾನೆಗೆ ನೆಲೆಯಾಗಿದೆ. ಹೀಗಾಗಿ ಖಿಲ್ಜಿ ಅದರ ಸಂಪತ್ತನ್ನ ಲೂಟಿ ಮಾಡೋದಕ್ಕೆ ಅದನ್ನ ನಾಶಪಡಿಸ್ತಾ ಹಾಗೆ ಲೂಟಿ ಮಾಡ್ದ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಈ ವಿಶ್ವವಿದ್ಯಾನಿಲಯದ ಮೇಲೆ ಯಾರ್ಯಾರು ದಾಳಿ ಮಾಡಿದ್ರು ಗೊತ್ತಾ? ಹುನಾಸ್ ದಾಳಿಯಾಗಿತ್ತು. ಈ ವಿಶ್ವವಿದ್ಯಾಲಯದ ಮೇಲೆ ಮೊದಲ ದಾಳಿಯಾಗಿದ್ದು 455 ಹಾಗೆ 470 AD ನಡುವೆ ಸಂಭವಿಸಿತು ಅಂತ ಹೇಳಲಾಗುತ್ತೆ. ಹುನಾಸ್ ಮಧ್ಯ ಏಷ್ಯಾದ ಬುಡಕಟ್ಟು ಗುಂಪು ಗುಪ್ತ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ನಳಂದದ ಮೇಲೆ ದಾಳಿಯನ್ನ ಮಾಡ್ತು. ಈ ದಾಳಿಯ ಹಿಂದಿನ ಪ್ರಮುಖ ಉದ್ದೇಶ ಅಂದ್ರೆ ಸಂಪತ್ತನ್ನ ಲೂಟಿ ಮಾಡೋದಾಗಿತ್ತು. ಇನ್ನು ಗೌಡಸ್ ದಾಳಿ ಕೂಡ ಆಯಿತು. ಎರಡನೇ ದಾಳಿ 7ನೇ ಶತಮಾನದ ಆರಂಭದಲ್ಲಿ ಸಂಭವಿಸಿತು. ಹಾಗೆ ಬಂಗಾಳದ ಚಕ್ರವರ್ತಿ ಗೌಡಸ್ ರಾಜವಂಶದಿಂದ ಪ್ರಾರಂಭ ಆಯಿತು. ಈ ದಾಳಿ ಆಡಳಿತಗಾರರ ನಡುವಿನ ರಾಜಕೀಯ ಪೈಪೋಟಿಯಿಂದ ಪ್ರೇರೇಪಿಸಲ್ಪಟ್ಟಿದೆ ಅಂತ ನಂಬಲಾಗಿದೆ. ಇನ್ನು Bhaktiyar Khilji, ನಾನಾಗ್ಲೇ ಹೇಳಿದ ಹಾಗೆ ಈ ವಿಶ್ವವಿದ್ಯಾಲಯದ ಮೇಲೆ ಮೂರನೇ ದಾಳಿಯನ್ನ ಮಾಡಿದ್ದು Bhaktiyar Khilji. ವಿಶ್ವವಿದ್ಯಾಲಯವನ್ನ ನೆಲಸಮಗೊಳಿಸಿ ಅವಶೇಷಗಳನ್ನ ಬಿಟ್ಟ ಎಲ್ಲಾ ದಾಳಿಗಳಲ್ಲಿ ಇದು ಅತ್ಯಂತ ವಿನಾಶಕಾರಿ ದಾಳಿ ಅಂತ ಹೇಳ್ಬೋದು. ಇದಲ್ಲದೆ ಈ ವಿಶ್ವವಿದ್ಯಾನಿಲಯ ನಾನಾಗ್ಲೇ ಹೇಳ್ದ ಹಾಗೆ 3 ತಿಂಗಳ ಕಾಲ ಉರಿತಾ ಇತ್ತು ಅಂತ ನಂಬಲಾಗಿದೆ. ಇನ್ನು ಈ ವಿನಾಶದ ಪರಿಣಾಮ ಏನು ಅಂತ ನೋಡೋದಾದ್ರೆ, ಈ ವಿಶ್ವವಿದ್ಯಾನಿಲಯದ ನಾಶದ ಪರಿಣಾಮ ವಿಶೇಷವಾಗಿ ಬೌದ್ಧ ಸಮುದಾಯಕ್ಕೆ ಹೆಚ್ಚು ವಿನಾಶಕಾರಿಯಾಗಿ ಪರಿಣಮಿಸಿತು. ನಳಂದ ವಿಶ್ವವಿದ್ಯಾಲಯದ ನಾಶ ಬೌದ್ಧ ವಿದ್ವಾಂಸರ ಸಂಖ್ಯೆಯಲ್ಲಿ ಕುಸಿತಕ್ಕೂ ಕಾರಣ ಆಯಿತು. ವೈಜ್ಞಾನಿಕ ಮತ್ತು ತಾಂತ್ರಿಕ ಆವಿಷ್ಕಾರದ ಪ್ರಮುಖ ಕೇಂದ್ರ ಬಿಂದುವಾಗಿದ್ದರಿಂದ ಈ ಕ್ಷೇತ್ರಗಳಲ್ಲಿ ನಿಧಾನಗತಿಯ ಪ್ರಗತಿಗೆ ಮುಂದಿನ ದಿನಗಳಲ್ಲಿ ಕೆಲವೊಂದು ಅಂಶಗಳು ಕಾರಣ ಆದವು. ನಳಂದ ವಿಶ್ವವಿದ್ಯಾನಿಲಯವನ್ನ ಮರುನಿರ್ಮಾಣ ಮಾಡೋ ಆಲೋಚನೆಯನ್ನ ಮೊದಲು ಮಂಡಿಸಿದ್ದು ಭಾರತದ ಮಾಜಿ ರಾಷ್ಟ್ರಪತಿ APJ Abdul Kalam. ಇದು 2006ರಲ್ಲಿ Bihar ರಾಜ್ಯ ವಿಧಾನಸಭೆಯನ್ನ ಉದ್ದೇಶಿಸಿ ಭಾಷಣ ಮಾಡುವಾಗ ಈ ವಿಚಾರವನ್ನ ಅವರು ಮುಂದಿಟ್ಟಿದ್ರು. ಇನ್ನು ಭಾರತ ಸರ್ಕಾರ 2010ರಲ್ಲಿ ನಳಂದ ವಿಶ್ವವಿದ್ಯಾನಿಲಯದ ಕಾಯ್ದೆಯನ್ನ ಅಂಗೀಕಾರ ಮಾಡ್ತು. ಆಗಲೇ ಈ ಯೋಜನೆಗೆ ಹೆಡ್ ಸ್ಟಾರ್ಟ್ ಸಿಕ್ಕಿದ್ದು. ಈ ಪ್ರಮುಖ ಕಾಯ್ದೆ ಹೊಸ ನಳಂದ ವಿಶ್ವವಿದ್ಯಾಲಯದ ಸ್ಥಾಪನೆಗೆ ಕಾನೂನು ಚೌಕಟ್ಟನ್ನು ಒದಗಿಸಿತು. ಸೆಪ್ಟೆಂಬರ್ 2014ರಲ್ಲಿ ನಳಂದ ವಿಶ್ವವಿದ್ಯಾನಿಲಯ ಸುಮಾರು 8 ಶತಮಾನಗಳ ನಂತರ ಮೊದಲ ಬ್ಯಾಚ್ ವಿದ್ಯಾರ್ಥಿಗಳಿಗೆ ತನ್ನ ಭವಿಷ್ಯವನ್ನ ತೆರೆಯಿತು. 2022, 24, 2023, 25 ಶೈಕ್ಷಣಿಕ ವರ್ಷಗಳಿಗೆ ಸ್ನಾತಕೋತ್ತರ ಕಾರ್ಯಕ್ರಮಗಳಿಗೆ ಹಾಗೆ 2023-27ರಲ್ಲಿ PhD ಕಾರ್ಯಕ್ರಮಕ್ಕೆ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಇಲ್ಲಿ ದಾಖಲಾದರು. ಬರೀ ಭಾರತ ಮಾತ್ರ ಅಲ್ಲ, Argentina, Bangladesh, Bhutan, Cambodia, Ghana, Indonesia, Kenya, Laos, Liberia, Myanmar, Mozambique, Nepal, Nigeria, Congo ಗಣರಾಜ್ಯ, ದಕ್ಷಿಣ Sudan, Sri Lanka, Serbia, Sierra Leone, Thailand, Turkey, Uganda, USA, Vietnam ಮತ್ತು ಜಿಂಬಾಬ್ವೆ ದೇಶದ ವಿದ್ಯಾರ್ಥಿಗಳು ಕೂಡ ಇಲ್ಲಿದ್ದಾರೆ. ಇಂತಹ ರೋಮಾಂಚನಕಾರಿ ಇತಿಹಾಸ ಹೊಂದಿರೋ ನಳಂದ ವಿಶ್ವವಿದ್ಯಾಲಯವನ್ನ ಈಗ ಪುನಃಸ್ಥಾಪಿಸಲಾಗಿದೆ. Bihar ದ ರಾಜ್ಗಿರ್ನಲ್ಲಿರೋ ನಳಂದ ವಿಶ್ವವಿದ್ಯಾನಿಲಯದ 450 ಎಕರೆಗಳಷ್ಟು ವಿಸ್ತಾರವಾಗಿರೋ ಹೊಸ ಕ್ಯಾಂಪಸ್ ಅನ್ನ ಪ್ರಧಾನಿ ನರೇಂದ್ರ ಮೋದಿ ಉದ್ಘಾಟನೆ ಮಾಡಿದ್ದಾರೆ. ಹೀಗಾಗಿ ಇಂತಹ ವಿವಿಯಲ್ಲಿ ಶಿಕ್ಷಣ ಪಡೆಯುವ ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ, ಅವರಿಂದ ಇನ್ನಷ್ಟು ಪ್ರತಿಭೆಗಳು ಬೆಳೀಲಿ ಅನ್ನೋದೇ ನಮ್ಮ ಆಶಯ.